ಕುಡುಮಲಕುಂಟೆ ಕೈಗಾರಿಕಾ ಪ್ರದೇಶದಲ್ಲಿನ ಲಕ್ಷ್ಮಿ ರಿಫೈನರಿ ಇಂಡಸ್ಟ್ರೀಸ್ ಮುಂದೆ ಸ್ಥಳೀಯ ನಾಗರಿಕರು ಪ್ರತಿಭಟನೆ ನಡೆಸಿದರು. ಗೌರಿಬಿದನೂರು ತಾಲೂಕಿನ ಕುಡುಮಲಕುಂಟೆ ಕೈಗಾರಿಕಾ ಪ್ರದೇಶದಲ್ಲಿನ ರೆಡ್ ಝೋನ್ ಇಂಡಸ್ಟ್ರೀಸ್ಗಳಿಂದ ಹೊರಬರುತ್ತಿರುವ ರಾಸಾಯನಿಕ ತ್ಯಾಜ್ಯದಿಂದ ವಾಯು ಮಾಲಿನ್ಯ ಹೆಚ್ಚಾಗುತ್ತಿದ್ದು, ಸ್ಥಳೀಯ ನಾಗರಿಕರಿಗೆ ಉಸಿರಾಟಕ್ಕೆ ತೊಂದರೆಯಾಗುತ್ತಿದೆ ಎಂದು ಆಗ್ರಹಿಸಿ ಇನ್ನೂರಕ್ಕೂ ಹೆಚ್ಚು ಮಂದಿ ಕೈಗಾರಿಕಾ ವಲಯದಲ್ಲಿರುವ ಶ್ರೀ ಲಕ್ಷ್ಮೀ ರಿಫೈನರಿ ಮುಂದೆ ಪ್ರತಿಭಟನೆ ನಡೆಸಿದರು. ಕುಡುಮಲಕುಂಟೆ ಗ್ರಾಮದಿಂದ ತಮಟೆ ವಾದ್ಯಗಳೊಂದಿಗೆ ಮಹಿಳೆಯರು ಸೇರಿದಂತೆ ಇನ್ನೂರಕ್ಕೂ ಹೆಚ್ಚು ಮಂದಿ ಜನರು ಲಕ್ಷ್ಮೀ ರಿಫೈನರಿಯವರೆಗೂ ಕಾಲ್ನಡಿಗೆಯಲ್ಲಿ ಸಾಗಿ ಕಾರ್ಖಾನೆಯ ಮುಂದೆ ಪ್ರತಿಭಟನೆ ಮಾಡಿದರು. ಸ್ಥಳೀಯರು ಮಾತನಾಡಿ, ಕಳೆದ ಒಂದು ದಶಕಗಳಿಂದಲೂ ಈ ಭಾಗದಲ್ಲಿನ ಕೈಗಾರಿಕೆಗಳು ಸ್ಥಳೀಯ ನಾಗರಿಕರಿಗೆ ಕಂಟಕವಾಗಿವೆ. ಸಮೀಪವಿರುವ ಕುಡುಮಲಕುಂಟೆ ಗ್ರಾಮದಲ್ಲಿನ ಮಹಿಳೆಯರು, ಮಕ್ಕಳು ಮತ್ತು ವಯೋವೃದ್ಧರು ಸಾಕಷ್ಟು ಮಾರಣಾಂತಿಕ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಈ ಕಾರ್ಖಾನೆಗಳು ಹೊರಬಿಡುವ ವಿಷಕಾರಿ ಅನಿಲದಿಂದ ಈಗಾಗಲೇ ಅರವತ್ತೆರಡು ಮಂದಿ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಆದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸದೆ ಬಡವರ ಬದುಕಿನ ಜೊತೆಗೆ ಚೆಲ್ಲಾಟವಾಡುತ್ತಿದ್ದಾರೆ. ಈ ಕೂಡಲೇ ಈ ಭಾಗದಲ್ಲಿ ವಿಷಕಾರಿ ಕಾರ್ಖಾನೆಗಳನ್ನು ಸ್ಥಗಿತ ಮಾಡದಿದ್ದರೆ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ವರದಿ ಹರೀಶ್, ಆರ್ ನ್ಯೂಸ್ ಕನ್ನಡ.
ನಮ್ಮ ಗ್ರಾಮದಲ್ಲಿ ಏನಪ್ಪಾ ಅಂತಂದ್ರೆ ಜಮೀನುಗಳು ಕಮ್ಮಿ ರೇಟ್ನಲ್ಲಿ ತಗೊಂಡ್ರು. ಇವತ್ತಿನ ದಿವಸ ಕಮ್ಮಿ ರೇಟ್ನಲ್ಲಿ ಜಮೀನು ತಗೊಂಡು ಅವರು ಜೀವನ ಮಾಡೋದಕ್ಕೆ ಮನೆಗೊಬ್ಬರು ಕೆಲ್ಸಕ್ಕೆ ತಗೊಂತೀವಿ ಅಂದ್ರು, ಅದೂ ಇಲ್ಲ, ಆ ಮಾರ್ಗನೂ ಇಲ್ಲ. ಯಾವ ಮಾರ್ಗದಾಗೂ ಇಲ್ದಂಗೆ ಲೇಡೀಸ್ಗೆಲ್ಲನೂ ಅವರು ಪ್ರೆಗ್ನೆಂಟ್ ಆದ್ರೆ ಲಕ್ಷಗಳಿಕ್ಕಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡ್ರೆ ಆ ಮಗು ಡೆಲಿವರಿ ಆಗೋದಕ್ಕೆ ಮಗು ಉಳಿಯಲ್ಲ, ಇದ್ರೆ ತಾಯಿ ಬದುಕೋದಿಲ್ಲ. ಇದ್ರಿಂದ ಈ ಫ್ಯಾಕ್ಟ್ರಿಯಿಂದ ಇಷ್ಟು ಅನಾಹುತ ಕಾರಣ ಆಗೋದ್ರಿಂದ ನಾವೇನು ಪ್ರಾಣ ಸಮೇತ ಇರ್ಬೇಕೇ ಬೇಡವೇ? ಅಲ್ಲ, ಈ ಫ್ಯಾಕ್ಟ್ರಿಯಿಂದ ನಮ್ಗೇನು ಕೋಟಿಗಳು ನಮ್ಮ ಊರಿಗೆ ಏನಾರ ಗ್ರಾಮಕ್ಕೆ ಕೊಡ್ತಾ ಇದಾರ ಇವ್ರು ಏನಾದ್ರು?
ಕೆಲಸ ನಾವು ಹದಿನೈದು ವರ್ಷದ ಮುಂಜಾನೆ ಮಾಡಿದ್ರೆ ಎಷ್ಟು ಜನ ಹೋಗ್ತಾ ಇರ್ಲಿಲ್ಲ. ಒಂದೂವರೆ ವರ್ಷಕ್ಕೆ ಹತ್ ನಲ್ವತ್ತೊಂಬತ್ತು ಜನ ಹೋಗವ್ರೆ. ಇದು ಆ ದೇವ್ರು ಒಳ್ಳೆ ಇದು ಮಾಡ್ಲಿ ಅಂತ ಅವ್ರು ಯಾರು ಫ್ಯಾಕ್ಟ್ರಿ ಅವ್ರು ಇದಾರಲ್ಲ, ಅವ್ರ ಮನುಷ್ಯರೋ ಏನೋ ಗೊತ್ತಿಲ್ಲ, ಇಷ್ಟು ಜನಗಳನ್ನ ಸಾವು ತಗೊಂಡು ಅವ್ರ ಫ್ಯಾಕ್ಟ್ರಿ ಕಟ್ಟೋದು ಬೇಕಾ? ಆ ಒಂದು ಫ್ಯಾಕ್ಟ್ರಿ ಆದ್ರೆ ಹತ್ತು ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಊರುಗಳು ಊರುಗಳೇ ಹಾಳು ಮಾಡೋದು ಅದು ಫ್ಯಾಕ್ಟ್ರಿನೂ ಅಲ್ಲ, ಅದು ಮನಸ್ತತ್ವನೂ ಅಲ್ಲ.